ಇವಾಗ ಪೈನಾಪಲ್ raita ಮಾಡಲಿಕ್ಕೆ 1/4 ಲೀಟ್ರು ಗಟ್ಟಿ ಮೊಸರನ್ನ ತೊಗೊಂಡಿದ್ದೀನಿ. ಮೊಸರನ್ನ ಚೆನ್ನಾಗಿ ವಿಸ್ಕ್ ಮಾಡ್ಕೊಳ್ಳಿ, ಲಂಪ್ಸ್ ಇರಬಾರ್ದು, ಈ ಥರ ಸ್ಮೂತ್ ಟೆಕ್ಸ್ಚರಲ್ಲಿ ಇರಬೇಕು. ಇವಾಗ ಇದಕ್ಕೆ ರುಚಿಗೆ ಅನುಸಾರ ಸ್ವಲ್ಪ ಉಪ್ಪು, ಚಿಟಿಕೆ ರೆಡ್ ಚಿಲ್ಲಿ ಪೌಡರು, ಟೇಸ್ಟ್ನ ಬ್ಯಾಲೆನ್ಸ್ ಮಾಡಲಿಕ್ಕೆ ಸ್ವಲ್ಪ ಶುಗರು, ಜೀರಿಗೆ ಪುಡಿ, ಇದ್ರ ಜೊತೆಗೆ 2 ಕುಟ್ಟಿರುವಂತಹ ಏಲಕ್ಕಿನೂ ಕೂಡ ಸೇರಿಸಿದ್ದೀನಿ. ರಾಯ್ತದು ಪರಿಮಳ ಚೆನ್ನಾಗಿ ಬರುತ್ತೆ. ನಂತರದಲ್ಲಿ 2 ಸ್ಲೈಸ್ ಪೈನಾಪಲ್ನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ಇವಾಗ ಪೈನಾಪಲ್ ಚಂಕ್ಸ್ನು ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಇವಾಗ ಇದಕ್ಕೊಂದು ಟೆಂಪರಿಂಗ್ ಒಗ್ಗರಣೆ ಕೊಟ್ಕೊಳ್ಳೋಣ. ಒಗ್ಗರಣೆ ಪಾತ್ರೆಗೆ ಸ್ವಲ್ಪ ತುಪ್ಪ, ನೀವು ಎಣ್ಣೆನೂ ಕೂಡ ಹಾಕ್ಕೊಳ್ಬೋದು, ನಾನಿಲ್ಲಿ ತುಪ್ಪ ಹಾಕಿದ್ದೀನಿ. ಸ್ವಲ್ಪ ಸಾಸಿವೆ, 2 ಒಣಮೆಣ್ಸಿಕಾಯಿ ಮತ್ತು ಕರಿಬೇವು ಇದಿಷ್ಟನ್ನು ಕೂಡ ಹಾಕಿ ಒಗ್ಗರಣೆ ಮಾಡಿ ರಾಯ್ತಾಗ ಹಾಕಿ, ಅದಾದಮೇಲಿಂದ ಸ್ವಲ್ಪ ಚಾಪ್ ಮಾಡಿರೋ ಕೊತ್ತಂಬರಿ ಸೊಪ್ಪನ್ನು ಗಾರ್ನಿಷ್ ಮಾಡಿ ತುಂಬ ರುಚಿಯಾಗಿರುತ್ತೆ. ಈ ಒಂದು ವಿಧಾನದಲ್ಲಿ ಪೈನಾಪಲ್ ರೈತನ ಮಾಡಿ. ಮನೇಲಿ raita ಮಾಡಿದಾಗ ಯಾವಾಗಲೂ ಒಂದೇ ಥರ ಮಾಡ್ತೀವಿ. ಈ ಸಲ ಈ ಒಂದು ವಿಧಾನದಲ್ಲಿ ಪೈನಾಪಲ್ ರೈತನ ಮಾಡಿ ಬಿರಿಯಾನಿ, ಪಲಾವ್ ಇದಕ್ಕೆಲ್ಲ ಸೂಪರಾಗಿರುತ್ತೆ. ಹೇಗಿತ್ತು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.